ನಾವು relationship ಅಥವಾ ಒಂದು ಮ್ಯಾರೇಜ್ ಅಂದರೆ ನಾವು ಅನ್ಕೋತೀವಿ ಪ್ರೀತಿ ಒಂದಿದ್ರೆ ಸಾಕು, ಅದೇ ಎಕ್ಸ್ಪೆಕ್ಟೇಷನಲ್ಲಿ ನಾವು ಮದುವೆನೂ ಆಗ್ತೀವಿ. ಅಂದರೆ ಸಾಮಾನ್ಯವಾಗಿ ನಮಗೆ ಕೌನ್ಸಿಲಿಂಗಲ್ಲಿ ಬರೋ ಕೇಸಸ್ ನೋಡಿದರೆ ಎರಡು ಕಂಪ್ಲೇಂಟ್ಗಳು ಸಾಮಾನ್ಯವಾಗಿ ಕಾಮನ್ ಎಲ್ಲ relationship ಲ್ಲಿ ಇರೋದು. ಅಂದರೆ ನಮಗೂ ಅನಿಸುತ್ತೆ, ಕೌನ್ಸಿಲಿಂಗ್ ಅಂತಲ್ಲ, ನಮ್ಮ ಜೀವನದಲ್ಲೂ ನಾವು ಯಾವಾಗಲೂ ನಮ್ಮ ಕಂಪ್ಲೇಂಟ್ ಅಂದರೆ ನಮಗೆ ಬೇರೆಯವರೊಟ್ಟಿಗೆ ಒಂದು, ನನ್ನನ್ನು ಯಾರೂ ಅರ್ಥ ಮಾಡೋದಿಲ್ಲ ಅಥವಾ ನನ್ನನ್ನು ಯಾರೂ ಪ್ರೀತಿ ಮಾಡೋದಿಲ್ಲ. ಸೊ ಇದು ನಿಜನಾ? ಸೊ ನನ್ನ ಮೊದಲನೇ ಪ್ರಶ್ನೆ ಅವ್ರಿಗೆ ಏನಿರುತ್ತೆ ಅಂದರೆ, ಪ್ರೀತಿ ಅಂದರೆ ಏನು ನಿಮಗೆ? ಯಾಕೆಂದರೆ ಪ್ರತಿಯೊಬ್ಬರಿಗೂ ಒಬ್ರಿಗಿರುತ್ತೆ ಅವ್ರು ನನ್ನ ಜೊತೆ ಸಮಯ ಸ್ಪೆಂಡ್ ಮಾಡಿದ್ರೆ, ಟೈಮ್ ಸ್ಪೆಂಡ್ ಮಾಡಿದ್ರೆ ಅವ್ರು ನನ್ನನ್ನು ತುಂಬ ಪ್ರೀತಿ ಮಾಡ್ತಾರೆ ಅಂತ. ಅದೇ ಅದರಲ್ಲಿ ಇನ್ನೊಬ್ರು ಪಾರ್ಟ್ನರ್ ಏನು ಅನ್ಕೊಂಡಿರ್ತಾರೆ, ಓಕೆ ನನ್ನ ಜವಾಬ್ದಾರಿ, ನನಗೆ ರೆಸ್ಪಾನ್ಸಿಬಿಲಿಟಿ ಇದೆ, ಅದನ್ನೆಲ್ಲ ನಾನು ಫುಲ್ಫಿಲ್ ಮಾಡಿದರೆ ನಾನು ಈ relationshipಗೆ ಏನೋ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ ಅಂತ. ಸೊ ಇಲ್ಲಿ ಆಗ್ತಾ ಇರೋ ಗ್ಯಾಪ್ ಏನದು ಅಂದರೆ ಕಮ್ಯುನಿಕೇಷನ್. ಸೊ ಮ್ಯಾರೇಜ್ ಅಂದರೆ 4 ಪಿಲ್ಲರ್ ಮೇಲೆ ಅದು ನಿಂತಿದೆ, ಆಧಾರ ಸ್ತಂಭ ಅಂತಲೂ ಹೇಳ್ಬೋದು. ಸೊ ಮೊದಲನೇದಾಗಿ ಕಮ್ಯುನಿಕೇಷನ್. ಎಷ್ಟೊಂದು ಸತಿ ಅವ್ರು ಹೇಳಿರ್ತಾರೋ, ನನಗೆ ಅವಳು ಮುಂಚೆನೇ ಹೇಳಿದಿದ್ರೆ ನಾನು ಇದೆಲ್ಲ ಮಾಡ್ತಾ ಇದ್ದೆ. ಸೊ ಪ್ರಾಬ್ಲಮ್ ಕಮ್ಯುನಿಕೇಷನ್ ಇರೋದು, ಅವರಲ್ಲಲ್ಲ. ಸೊ ಕಮ್ಯುನಿಕೇಷನ್ relationshipಲ್ಲಿ ತುಂಬ ಒಂದು ಮುಖ್ಯವಾದ ಅಂಶ. ಅದೇ ಎರಡನೇದು ಅಂಡರ್ಸ್ಟ್ಯಾಂಡಿಂಗ್, ಅರ್ಥ ಮಾಡ್ಕೊಳ್ಳೋದು. ಯಾಕೆಂದರೆ ಎಷ್ಟೋ ಸಾಮಾನ್ಯವಾಗಿ ನಾವು ಕೇಳೋದ್ರಿಂದ ಜಾಸ್ತಿ ನಾವು ಮಾತಾಡ್ತೀವಿ. ಸೊ ಏನಾಗುತ್ತೆ, ಇನ್ನೊಬ್ರನ್ನ ನಾವು ಫೀಲಿಂಗ್ಸ್, ಮೂರನೇದು ರೆಸ್ಪೆಕ್ಟ್, ಅದನ್ನು ನಾವು ಮಾಡೋದಿಲ್ಲ. ನನಗೆ ಇದೇ ರೀತಿ ಬೇಕು ಅಥವಾ ಅವ್ರು ಯಾಕೆ ಅದು ಆ ರೀತಿ ಹೇಳ್ತಿದ್ದಾರೆ ಅನ್ನೋದನ್ನು ನಾವು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಅದೇ ರೀತಿ ಕಮಿಟ್ಮೆಂಟು ಅಷ್ಟೇ ಮುಖ್ಯ. ಕಮಿಟ್ಮೆಂಟ್ ಇದ್ರೇ ನಾವು ಅದ್ರ ಮೇಲೆ ವರ್ಕ್ ಮಾಡೋಕ್ಕೆ ರೆಡಿ ಆಗಿರ್ತೀವಿ. ಸೊ ಈ ಕಮ್ಯುನಿಕೇಷನ್ ಗ್ಯಾಪ್ ಅನ್ನೋದನ್ನ ನಾವು ಫಿಲ್ ಮಾಡಿದರೆ, ಎಷ್ಟೊಂದು ಸತಿ ನಾವು ಅನ್ಕೋತೀವಿ, ಓ ಅವ್ರು ನನ್ನ ಗಂಡ, ಇಲ್ಲ ನನ್ನ ಹೆಂಡತಿ, ಇಲ್ಲ ನನ್ನ ಪಾರ್ಟ್ನರ್, ಅವ್ರು ನನ್ನ ಅರ್ಥ ಮಾಡ್ಕೋಬೇಕು ಅಥವಾ ಎಲ್ಲನೂ ಹೇಳೇ ಬರಬೇಕಾ. ಆದರೆ ಅದು ಸಾಧ್ಯ ಇಲ್ಲ. ಯಾಕೆಂದರೆ ಎಲ್ಲನೂ ಅವ್ರ ಬಗ್ಗೆ ಗೊತ್ತಿರೋಕ್ಕೆ ನಮಗೆ ಅವ್ರನ್ನ ಎಷ್ಟೋ ವರ್ಷದಿಂದ ಗೊತ್ತಿದ್ರು ಸರ್ಪ್ರೈಸಸ್ ಇದ್ದೇ ಇರುತ್ತೆ. ಸೊ ನಾವು ಕೇಳ್ಬೋದು, ನಾನು ಕಮ್ಯುನಿಕೇಟ್ ಮಾಡಿದರೆ ಎಷ್ಟೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿನ ನಾವು ಬರದೇ ಇರೋ ಹಾಗೆ ನೋಡ್ಕೊಳ್ಬೋದು. ಅದರಿಂದಾಗಿ ಮನೆಯಲ್ಲಿ ದಿನನಿತ್ಯ ಆಗುವ ಕಾನ್ಫ್ಲಿಕ್ಟ್ಗಳು ಅಥವಾ ಜಗಳಗಳು, ಕಿರಿಕಿರಿಗಳು ಅಥವಾ ನಮಗೆ ನೋವಾಗೋದು, ಬೇಜಾರಾಗೋದು, ಇದನ್ನೆಲ್ಲ ತುಂಬ ತುಂಬ ಕಮ್ಯುನಿಕೇಷನಿಂದ ನಾವು ಬದಲಾಯಿಸ್ಕೊಳ್ಬೋದು. ಸೊ ಆದ್ದರಿಂದ ಕಮ್ಯುನಿಕೇಷನ್ ಅನ್ನೋದು ಎಲ್ಲ relationshipಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್, ತುಂಬ ಇಂಪಾರ್ಟೆಂಟ್ ಆದ ವಿಷಯ. ಅದನ್ನು ನಾವು ಎಷ್ಟು ಕಮ್ಯುನಿಕೇಟ್ ಮಾಡ್ತೀವೋ ಅಷ್ಟು ನಮ್ಮ relationship ತುಂಬ ಚೆನ್ನಾಗಿ ಇರ್ತೀವಿ. ಇಲ್ಲಾಂದರೆ ಯಾವಾಗಲೂ ನಾವು ಅನ್ಕೋತೀವಿ relationship ಹಾಳಾಗೋಕ್ಕೆ ದೊಡ್ಡ ಪ್ರಾಬ್ಲಮ್ ಬೇಕು ಅಂತ. ಇದೆಲ್ಲ ಚಿಕ್ಕ ಪುಟ್ಟ ವಿಷಯಗಳು, ಆದರೆ ತುಂಬ ಡಿಫ್ರೆನ್ಸ್ ಆಗುತ್ತೆ.